ಕ್ರಿಸ್ತಶಕ 1647ರಲ್ಲಿ ಪೋರ್ಚುಗಲ್ ದೇಶದ ಲಿಸ್ಬನ್ ನಗರದಲ್ಲಿ ಜನಿಸಿ ಕ್ರಿಸ್ತಶಕ 1673ರಲ್ಲಿ ಯಾಜಕರಾಗಿ ದೀಕ್ಷೆ ಸ್ವೀಕರಿಸಿ ಶುಭ ಸಂದೇಶವನ್ನು ಸಾರಲು ಭಾರತಕ್ಕೆ ಬಂದಂತಹ ಸಂತ ಜಾನ್ ದೆ ಬ್ರಿಟೋರವರ ಪುಣ್ಯಕ್ಷೇತ್ರ ಮಹಾದೇವಾಲಯ ಇರುವ ಸ್ಥಳವೇ Oriyur. ಭಾರತ ದೇಶಕ್ಕೆ ಯೇಸುಸ್ವಾಮಿಯ ಶುಭ ಸಂದೇಶವನ್ನು ಬೋಧಿಸಲು ಬಂದ ಸಂತ ಜಾನ್ ದೆ ಬ್ರಿಟೋರವರು ರಾಮನಾಥಪುರಂನ ಸಾಮಂತರಾಜ ಸೇತುಪತಿಯ ಆಳ್ವಿಕೆಯಲ್ಲಿ ಮರಣದಂಡನೆಗೆ ಗುರಿಯಾಗುತ್ತಾರೆ. ಕ್ರಿಸ್ತಶಕ 1693ನೇ ವರ್ಷ ಫೆಬ್ರವರಿ 4ನೇ ತಾರೀಕು ವಿಭೂತಿ ಬುಧವಾರದಂದು Oriyur ಎನ್ನುವಂಥ ಸ್ಥಳದಲ್ಲಿ ಪೆರುಮಾಳ್ ಎಂಬವನಿಂದ ತಲೆ ಕಡಿಯಲ್ಪಟ್ಟು ರಕ್ತ ಸಾಕ್ಷಿಯಾಗಿ ಮರಣವನ್ನಪ್ಪುತ್ತಾರೆ. ಸಂತ ಜಾನ್ ದೆ ಬ್ರಿಟ್ಟೋ ಅವರನ್ನು ತಮಿಳಿನಲ್ಲಿ ಅರುಳಾನಂದರು ಎಂದೇ ಕರೆಯಲಾಗುತ್ತದೆ. ಇವರ ಶಿರಚ್ಛೇದ ಮಾಡಲ್ಪಟ್ಟ ಸ್ಥಳದಲ್ಲಿ ಕಟ್ಟಲಾದ ಮೊದಲನೇ ದೇವಾಲಯ ಇದು. ಇಲ್ಲಿಗೆ ತೀರ್ಥಯಾತ್ರೆಯಾಗಿ ಬಂದ ಮೊದಲ ಭಕ್ತ ಯಾರೆಂದರೆ ಸಂತ ಜಾನ್ ದೆ ಬ್ರಿಟೋರವರ ತಲೆಯನ್ನು ಕಡಿದ ಪೆರುಮಾಳ್ ಎಂಬಾತನೇ. ಆತನು ತಾನು ಸಾಯುವವರೆಗೂ ಪ್ರತಿ ಬುಧವಾರದಂದು ಈ ಸ್ಥಳಕ್ಕೆ ಬಂದು ತಾನು ಮಾಡಿದ ಕೃತ್ಯಕ್ಕಾಗಿ ಪಶ್ಚಾತ್ತಾಪಪಟ್ಟನೆಂದು ಇತಿಹಾಸ ಹೇಳುತ್ತದೆ. ಅವನನ್ನು ಅನುಕರಿಸಿ ಅನೇಕ ಭಕ್ತಾದಿಗಳು ಈ ಸ್ಥಳಕ್ಕೆ ಬಂದು ಸಂತ ಜಾನ್ ದೆ ಬ್ರಿಟೋರವರನ್ನು ಪ್ರಾರ್ಥಿಸುವ ಪರಿಪಾಠ ಬೆಳೆಯತೊಡಗಿತು.
ಪ್ರಾರಂಭದ ದಿನಗಳಲ್ಲಿ ಈ ಸ್ಥಳದಲ್ಲಿ ಒಂದು ಚಿಕ್ಕ ಆಲಯವನ್ನು ಕಟ್ಟಲು ಅನುಮತಿಯನ್ನು ಕೇಳಿದಾಗ ರಾಮನಾಥಪುರಂನ ಸಾಮಂತರಾಜ ಸೇತುಪತಿ ಅನುಮತಿಯನ್ನು ನಿರಾಕರಿಸುತ್ತಾನೆ. ನಂತರ ಮುತ್ತು ವಿಜಯ ರಂಗನಾಥ ಸೇತುಪತಿಯು ಪಟ್ಟಕ್ಕೆ ಬಂದ ನಂತರ ಇಲ್ಲಿ ಒಂದು ಗುಡಿಸಲಿನ ಚಿಕ್ಕ ಆಲಯವನ್ನು ಕಟ್ಟಿಕೊಳ್ಳಲು ಅನುಮತಿಯನ್ನು ಕೊಡುತ್ತಾನೆ. ದೇವಾಲಯದ ಪ್ರಮುಖ ಪೀಠದಲ್ಲಿ ಸಂತ ಜಾನ್ ದೆ ಬ್ರಿಟ್ಟೋರವರನ್ನು ಶಿರಚ್ಛೇದನ ಮಾಡುತ್ತಿರುವ ದೃಶ್ಯವನ್ನು ಪ್ರತಿಮೆಗಳ ಮೂಲಕ ಕಣ್ಣಿಗೆ ಕಟ್ಟಿದಂತೆ ಮೂಡಿಸಲಾಗಿದೆ. ಕ್ರಿಸ್ತಶಕ 1770ರಲ್ಲಿ ಇಟಲಿ ದೇಶದವರಾದ ಯೇಸು ಸಭೆಯ ಗುರುಗಳಾದ ಫಾದರ್ ಜೇಮ್ಸ್ ಡಿ ರೋಸಿ ಎಂಬವರಿಂದ ಈ ದೇವಾಲಯವು ಕಟ್ಟಲ್ಪಟ್ಟಿತು. ಇವರನ್ನು ಸ್ಥಳೀಯ ಭಕ್ತಾದಿಗಳು ಚಿನ್ನ ಸವೇರಿಯಾರ್ ಎಂದು ಕರೆಯುತ್ತಿದ್ದರು. ದೇವಾಲಯದ ಒಂದು ಬದಿಯಲ್ಲಿ ಸಂತ ಜಾನ್ ದೆ ಬ್ರಿಟ್ಟೋ ಮತ್ತು ಇನ್ನೊಂದು ಬದಿಯಲ್ಲಿ ವೇಳಾಂಗಣ್ಣಿ ಆರೋಗ್ಯ ಮಾತೆಯ ಪ್ರತಿಷ್ಠಾಪನೆಯನ್ನು ಕಾಣಬಹುದು. ಓರಿಯೂರಿನಲ್ಲಿ ಕ್ರಿಸ್ತಶಕ 1770ರಲ್ಲಿ ಕಟ್ಟಲಾದ ಈ ಮೊದಲನೇ ದೇವಾಲಯವು ನಂತರದ ದಿನಗಳಲ್ಲಿ ಕಾಲಕಾಲಕ್ಕೆ ತಕ್ಕಂತೆ ಹಲವು ಸಲ ನವೀಕರಿಸಲ್ಪಟ್ಟಿದೆ.
ಇದೇ ದೇವಾಲಯದ ಹಿಂಭಾಗದಲ್ಲಿ ಈ ಪುಣ್ಯಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳು ಏಕಾಂತದಲ್ಲಿ ಯೇಸು ಸ್ವಾಮಿಯೊಂದಿಗೆ ಸಮಯವನ್ನು ಕಳೆಯಲು ಅನುಕೂಲವಾಗುವಂತೆ ಪರಮಪ್ರಸಾದದ ಆರಾಧನಾಲಯವನ್ನು ನಿರ್ಮಿಸಲಾಗಿದೆ. ಇಲ್ಲಿಗೆ ಬರುವ ಎಲ್ಲ ಯಾತ್ರಾರ್ಥಿಗಳು ಪರಮಪ್ರಸಾದದಲ್ಲಿ ಸಜೀವವಾಗಿ ಇರುವಂತಹ ಯೇಸುಸ್ವಾಮಿಯೊಂದಿಗೆ ಸ್ವಲ್ಪ ಸಮಯವನ್ನಾದರೂ ಕಳೆದು ಪ್ರಯೋಜನ ಪಡೆಯಬೇಕಾಗಿ ವಿನಂತಿ. ಈ ಪುಣ್ಯಕ್ಷೇತ್ರದ ಮುಂದುವರೆದ ಭಾಗವನ್ನು ಮುಂದಿನ ಭಾಗಗಳಲ್ಲಿ ನೋಡಲು ಮರೆಯದಿರಿ.